ಸರ, ಗೊಬ್ಬರ ಇಲ್ಲ, ಗೊಬ್ಬರ ಇದ್ದೂ ಕೊಡಂಗಿಲ್ಲ. ತಾಲೂಕು ಮಟ್ಟದಾಗ ಕೇಳಾರಿಲ್ಲ, ಜಿಲ್ಲಾ ಮಟ್ಟದಾಗ ಕೇಳಾರಿಲ್ಲ.
ಇನ್ನೂ ನಮ್ಮ ಹತ್ರ 1,94,579 ಮೆಟ್ರಿಕ್ ಟನ್ನು ಸ್ಟಾಕ್ ಇದೆ ನಮ್ಮ ಹತ್ರ. 100ಕ್ಕೆ 100 ಇಲ್ಲ. ಫೈಟಿಂಗ್ ನಡೀತಾ ಇರೋದ್ರಿಂದ ಇಂಪೋರ್ಟ್ ಆಗ್ತಾ ಇಲ್ಲ. ಚೈನಾದವರು ಪೂರ್ತಿ ಸ್ಟಾಪ್ ಮಾಡಿದ್ದಾರೆ.
ಹೌದು. ಯೂರಿಯಾ ವಿಚಾರದಲ್ಲಿ ರಾಜ್ಯ ಸರ್ಕಾರ ಎಡವಟ್ಟು ಮಾಡ್ತಿದೆ. 3 ತಿಂಗಳ ಹಿಂದೆಯೇ ಸರಿ ಮಾಡಿಕೊಂಡಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳದ ಹಿನ್ನೆಲೆ 9 ತಿಂಗಳು ರೈತರು ಕಾಯಬೇಕಾಗಿದ್ದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅತಿವೃಷ್ಟಿ, ಅನಾವೃಷ್ಟಿ ಎರಡು ಕಡೆಯಿಂದ ಸಮಸ್ಯೆಯಾಗ್ತಿದೆ. ರಾಜ್ಯದ ಹಲವು ಕಡೆ ಅತಿವೃಷ್ಟಿಯಾಗಿದೆ. ಮಳೆಯಿಂದ ಹಾನಿ ಕೂಡ ಆಗಿದೆ. ರೈತರ ಸಮಸ್ಯೆಗೆ ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ರೈತರಿಗೆ ಬೇಕಾದ ಯೂರಿಯಾ ಸಂಗ್ರಹಣೆ ಸರ್ಕಾರದ ಎಡವಟ್ಟಿನಿಂದ ಯೂರಿಯಾಕ್ಕಾಗಿ ರೈತರು ಪರದಾಡ್ತಾ ಇದ್ದಾರೆ. ಕೃಷಿ ಸಚಿವರ ವಿರುದ್ಧ ಶ್ರೀರಾಮುಲು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರೈತ ಗೊಬ್ಬರ ಸಿಗ್ತಾ ಇಲ್ಲ, ರೈತರೆಲ್ಲರಿಗೂ ಪರಿಶಾನದಲ್ಲಿದ್ದಾರೆ, ರೈತರೆಲ್ಲರೂ ಕೂಡ ತ್ರಾಸಲ್ಲಿದ್ದಾರೆ ಅಂತ ಹೇಳಿದ್ರೆ ಅವರು ಸಾಧನಾ ಸಮಾವೇಶವನ್ನು ಮಾಡ್ಕೊಂಡು ಹೋಗೋಂಥ ಕೆಲಸ ಮಾಡ್ತಾರೆ. ಈ ಸಾಧನಾ ಸಮಾವೇಶಕ್ಕೆ ಸಾರ್ಥಕತೆ ಆಗಬೇಕಂದ್ರೆ ನಾನು ಒಬ್ಬ ವಿರೋಧ ಪಕ್ಷದಲ್ಲಿದ್ದು ಇವತ್ತು ಶವಗಳ ಮೇಲೆ ನೀವತ್ತು ರೈತರ ಸಮಾಧಿಗಳ ಮೇಲೆ ಇವತ್ತು ನೀವು ಸಮಾವೇಶಗಳನ್ನು ಮಾಡ್ತಿದ್ರಿ. ನಿಮ್ಗೆ ಏನನ್ನ ಕೊಂಚಿತ್ತಾದ್ರೆ ಗೌರವ ಇದ್ದಿದ್ರೆ, ರೈತರ ಬಗ್ಗೆ ಕಳಕಳಿದ್ರಿಗಿನ ಅವ್ರಿಗೆ ಸಾಂತ್ವನ ಹೇಳಿ ಪರಿಹಾರವನ್ನು ಕೊಡೋಂಥ ಕೆಲಸ ಆಗಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಸರ್ಕಾರಕ್ಕೆ ಮಾಡ್ತಾರೆ. ಈ ಸರ್ಕಾರ ಬಂದು 2.5 ವರ್ಷ ಆಯ್ತಾ? 2.5 ವರ್ಷದಲ್ಲಿ ಸುಮಾರಾಗಿ 3,400 ಮಂದಿ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದೆ. ನಾನು ದಾಖಲಾತಿ ಇದೆ, ಕೊಡ್ತೀನಿ ನಿಮ್ಗೆ, ಆಮೇಲೆ ನಾನು ಮುಟ್ಟಿಸ್ತೀನಿ. ಕೇವಲ 1.5 ವರ್ಷದಲ್ಲಿ, ಅಂದರೆ 2.5 ವರ್ಷದಲ್ಲಿ, 1.5 ವರ್ಷದಲ್ಲಿ, ಅಂದರೆ ಈ 1.5 ವರ್ಷದಲ್ಲೇ ಇವತ್ತು ಹತ್ತತ್ರ ರೈತರ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿರೋದು 981 ಮಂದಿ ರೈತರ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ತನಕ ಇದೆ ಪರಿಹಾರ ಕೊಟ್ಟಿಲ್ಲ ಅಣ್ಣ. ಇಲ್ಲಿ ತನಕ ಇದೆ ಯಾವ್ದನ ಮಂತ್ರಿ, ಇವತ್ತು ಕೃಷಿ ಮಂತ್ರಿಗಳು ಅಂತ ಚಲುವರಾಯ ಸ್ವಾಮಿಯವರು ಯಾವೊಬ್ಬ ರೈತರ ಮನೆಗೆ ಹೋಗಿ ಸಾಂತ್ವನ ಹೇಳಿದಾನೆ, ಯಾರೋ ಒಬ್ಬ ರೈತರ ಮನೆಗೆ ಹೋಗಿ ಪರಿಹಾರ ಕೊಟ್ಟಿದ್ದಾರೆ? ಒಂದು ಉದಾಹರಣೆ ಕೊಡೋಣ, ಒಬ್ಬರಿಗೆ ಕೊಟ್ಟಿಲ್ಲ ಅಣ್ಣ.
ಅಲ್ಲ ಸರ್, ಈಗ ಸರ್ FIR
ಈ ರೈತರು ಇವತ್ತು ಈ ರೈತರು ಏನು ಡೆತ್ ಆಗಿದಾರೋ, ರೈತರು ಏನು ಆತ್ಮಹತ್ಯೆಗಳನ್ನು ಮಾಡಿಕೊಂಡಿದಾರೋ, ಆ ಆತ್ಮಹತ್ಯೆಗಳ ಅವ್ರ ಮೇಲೆ ಆ ಶವದ ಮೇಲೆ ಇಟ್ಟು ಇವತ್ತು ಸಾಧನ ಸಮಾವೇಶ ಮಾಡ್ತಾರೆ.
FIR ಏನು?
ರೈತರು ಅಮಾಯಕರಿದಾರ, ರೈತರು ಜೀವ ಕಳ್ಕೊಂತ ಇದಾರ. ಇವತ್ತು ರೈತರಿಗೆ ಬೇಕಾದಂತ ಸಿಗಬೇಕಾದಂತ ಸವಲತ್ತು ಎಷ್ಟು ಡಿಮ್ಯಾಂಡ್ ಇತ್ತು, ಎಷ್ಟು ಸಪ್ಲೈ ಆಗಬೇಕು, ಸಪ್ಲೈ ಆಗಿದ್ರಿಗಿನ ಅದು ಯಾರು ಕೂಡ ಇವತ್ತು ರೈತರು ಬರ್ತಿದ್ದಲ್ಲ. ಇವತ್ತು ಡಿಮ್ಯಾಂಡ್ ಜಾಸ್ತಿ ಇದೆ, ಸಪ್ಲೈ ಕೂಡ ಕಡಿಮೆ ಆಗ್ತಿರೋ ಕಾರಣ ಇವತ್ತು ರೈತರು ಬೀದಿಗಿಳಂತ ಕೆಲಸ ಮಾಡ್ತಾರೆ, ರೈತರ ಆತ್ಮಹತ್ಯೆಗಳು ಮಾಡ್ಕೊಂತ ಇದ್ದಾರೆ.